Welcome to Raghu education forum YouTube channel. ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅಲ್ಲಿ ಖಾಲಿರ್ತಕ್ಕಂಥ ಕೆಲವೊಂದು ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಸ್ಟೇಟ್ ಗೌರ್ಮೆಂಟಿಗೆ ಆದೇಶವನ್ನು ಇಲ್ಲಿ ಪ್ರಕಟ ಮಾಡಿರುವಂಥದ್ದು. ಸೊ ಏನು ಆದೇಶದ ಪ್ರತಿ ಇದೆ ಅದು ಲಭ್ಯ ಆಗಿದೆ. ಅದನ್ನು ಇಟ್ಕೊಂಡು ನಿಮಗೆ ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನು ಹೇಳ್ಬಿಡ್ತೀನಿ. ನಂಬರ್ ಆಫ್ ವೇಕೆನ್ಸೀಸ್ ಎಷ್ಟಿದೆ, ಹೇಗೆ ಕ್ಲಾಸಿಫಿಕೇಷನ್ ಆಗಿದೆ ಎಲ್ಲವನ್ನ ಒಂದು ಕಡೆಯಿಂದ ನೋಡಿ. ಮೊದಲನೇ ಪ್ಯಾರಾಗ್ರಾಫ್ ಹೇಳ್ಬಿಟ್ಟು ಸೊ ಡೈರೆಕ್ಟ್ಲಿ ಒಂದು ಆದೇಶದ ಪ್ರತಿ ಏನಿದೆ ಅಲ್ಲಿಗೆ ಹೋಗ್ಬೇಡ. ಈಗ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದ ನೋಡಿ ಯಾವ ಅಂಡರಲ್ಲಿ ಕೆಲಸ ಮಾಡ್ತವೆ ಇವೆಲ್ಲ ಶಿಕ್ಷಣ ಸಂಸ್ಥೆಗಳು. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ನೇರ ನೇಮಕಾತಿ ಅಂದರೆ ಏನು? It's nothing but ಎಕ್ಸಾಮನ್ನು call for ಮಾಡೋದ್ರ ಮುಖಾಂತರವಾಗಿ ಅವ್ರನ್ನ ಇಲ್ಲಿ ಭರ್ತಿ ಮಾಡೋದು ಅಂತ. ಸೊ ಈಗ ನೇರವಾಗಿ ನಾವೇನು ಮಾಡೋಣ, ಈಗ ಒಂದು ಆದೇಶದ ಪ್ರತಿ ಇದೆ ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ here we go. ಬೇಕಾದ್ರೆ ಝೂಮ್ ಮಾಡ್ತೀನಿ ಅದನ್ನು ನಾನು, ಇಲ್ಲೇ ನೀಟಾಗಿ ಕಾಣ್ತಿದೆ, ಏನು ತೊಂದರೆ ಇಲ್ಲ. ನೋಡೋಣ ಈಗ ಸಬ್ಜೆಕ್ಟಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತ ಇಲ್ಲಿ ನೋಡಿ. ಇಲ್ಲಿ ಹೇಳಿದ್ದಾರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳನ್ವಯ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ಇದೆ ಈಗ. ಸೊ ನೆಕ್ಸ್ಟ್ ಇದಾದ ನಂತರದಲ್ಲಿ ಈಗ ಪ್ರಸ್ತಾವನೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಏನು ಹೇಳಿದ್ದಾರೆ ಅದನ್ನು ನೋಡೋಣ. ಈಗ ಮೇಲೆ ಓದಲಾದ ಕ್ರಮಾಂಕ 1ರ ಏಕಕಡತ ಮತ್ತು ಕ್ರಮಾಂಕ 2ರ ಪತ್ರದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು 2011ರಲ್ಲಿ ರಚಿಸಲಾಗಿರುತ್ತದೆ. ಅಂದರೆ ಇಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳು ಭಾಳ ವಿಶೇಷವಾಗಿರುತ್ತೆ. ಒಂದು ಅರ್ಹತಾ ಮಾನದಂಡಗಳನ್ನ ಯಾವ ಮಾನದಂಡದ ಆಧಾರವಾಗಿ ಇಟ್ಕೊಂಡು ಇಲ್ಲಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು. ಈಗ regular teacher recruitment C&R rules changes ಇರುತ್ತೆ. ಆ್ಯಂಡ್ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲೂ ಅದರದ್ದು ಒಂದಷ್ಟು ಮಾರ್ಪಾಡುಗಳು ಮಾಡ್ಕೊಂಡಿರ್ತಾರೆ ಅವರು. ಸೊ ಯಾವ ರೀತಿಯಾಗಿ ಮಾಡಬೇಕು ಏನು ಅಂತ. ಸೊ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಮುಂದುವರೆದಂತೆ ಕಾಲಕಾಲಕ್ಕೆ ಸಂಘದ ವಸತಿ ಶಾಲೆ ಕಾಲೇಜುಗಳ ಬೋಧಕ ಬೋಧಕೇತರ ನೇಮಕಾತಿ, ವಿದ್ಯಾರ್ಹತೆ, ಮುಂಬಡ್ತಿ ಹೀಗೆ ಹಲವಾರು ನಿಯಮಗಳಿಗೆ ತಿದ್ದುಪಡಿ ಮಾಡಿ ಸರ್ಕಾರದ ಆದೇಶಗಳನ್ನು ಹೊರಡಿಸಲಾಗಿರತಕ್ಕಂಥ ಬಗ್ಗೆ ಹಾಗೂ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು 2011ರ ನಿಯಮಗಳು ರಚನೆಯಾದ ನಂತರ ಸರ್ಕಾರದ ಆದೇಶಗಳಲ್ಲಿ ಮಾಡಿರತಕ್ಕಂಥ ನೇಮಕಾತಿ ನಿಯಮಗಳ ತಿದ್ದುಪಡಿಗಳು ಹಾಗೂ ಸರ್ಕಾರದ ಆದೇಶಗಳಲ್ಲಿ ಸಂಘದ ಕೇಂದ್ರ ಕಚೇರಿಗೆ ಹಾಗೂ ವಸತಿ ಶಾಲೆಗಳಿಗೆ ಹಲವು ಹುದ್ದೆಗಳು ಮಂಜೂರಾಗಿರುವ ಹುದ್ದೆಗಳನ್ನು ಸರ್ಕಾರದ ಅಧಿಸೂಚನೆ ಸಂಖ್ಯೆ ನೋಡಿ, ಪ್ರತಿಯೊಂದು ನೋಟಿಫಿಕೇಷನ್ಗೂ ನಂಬರ್ ಇರುತ್ತೆ, ಆ ನಂಬರ್ ಹೇಳಿದ್ದಾರೆ ಇಲ್ಲಿ 2021 MDS ದಿನಾಂಕ 14/10/2022ರಲ್ಲಿ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿಗಳು 2021ರಲ್ಲಿ ಸೇರ್ಪಡೆ ಮಾಡಿ ಪರಿಷ್ಕರಿಸಿ ಆದೇಶವನ್ನು ಮಾಡಲಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. So next direct classification copy ಬಂದ್ಬೋಣ ಈಗ ನೋಡಿ. ಅದಕ್ಕಿಂತ ಮುಂಚೆ ಇಲ್ಲೊಂದು ವೆರಿ ಇಂಪಾರ್ಟೆಂಟ್ ಪ್ಯಾರಾಗ್ರಾಫ್ ಇದೆ ಇಲ್ಲಿ. ಸ್ಥಳೀಯ ಮತ್ತು ವೃಂದ ಪ್ರಾದೇಶಿಕ ಸ್ಥಳೀಯ ವೃಂದಗಳನ್ನು ರಚಿಸಿ ಶೇಕಡಾವಾರು ಹುದ್ದೆಗಳನ್ನು ಮೀಸಲಿರಿಸಿ. ನೋಡಿ ಯಾವ ಥರ ಈಗ ಅದನ್ನು ತಗೊಳ್ತಾರೆ ಅಂದರೆ, ಸ್ಥಳೀಯ ಮತ್ತು ವೃಂದ ಪ್ರಾದೇಶಿಕ ಸ್ಥಳೀಯ ವೃಂದಗಳನ್ನು ರಚಿಸಿ ಶೇಕಡಾವಾರು ಹುದ್ದೆಗಳನ್ನು ಮೀಸಲಿರಿಸಿ ಅಧಿಸೂಚಿಸಲಾಗಿರುತ್ತದೆ. ಅದರಂತೆ ದಿನಾಂಕ 22/3/2022 ಪತ್ರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ದಿನಾಂಕ 7/9/2022 ಪತ್ರದಲ್ಲಿ ಕಲ್ಯಾಣ ಕರ್ನಾಟಕ ವೃಂದದ ನೇಮಕಾತಿಗೆ ಕ್ರಮ ಕೈಗೊಂಡು ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅನುಮೋದನೆಗಾಗಿ ಸಲ್ಲಿಸುವಂತೆ ಸೂಚಿಸಲಾಗಿರುತ್ತದೆ. ಅದರಂತೆ ಮೀಸಲಾತಿವಾರು ಹುದ್ದೆಗಳನ್ನು ನಿಗದಿಪಡಿಸಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ ಇವರಿಂದ ದೃಢೀಕರಣ ಪಡೆಯಲು ಕ್ರಮವನ್ನು ವಹಿಸಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಕ್ಲಾಸಿಫಿಕೇಷನ್ ನೋಡೋಣ. ಈಗ ಈ ಕ್ಲಾಸಿಫಿಕೇಷನಲ್ಲಿ ಏನು ಹೇಳಿದರೆ ಅಂತ ಈಗ ನೋಡಿ, ಈ ಒಂದು ಪ್ಯಾರಾಗ್ರಾಫಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿಗಳು 2021 ಹಾಗೂ ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಅಧಿಸೂಚನೆಯಂತೆ ಸಂಘದ ಅಧೀನದ ವಸತಿ ಶಾಲೆಗಳಲ್ಲಿ ಈಗಾಗಲೇ ಮಂಜೂರಾಗಿ ಖಾಲಿ ಇರುವ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಸಲ್ಲಿಸಿರುವ ಪ್ರಮಾಣವನ್ನು ಹೊರತುಪಡಿಸಿ, ಅಂದರೆ ಅದನ್ನು ಎಕ್ಸೆಪ್ಟ್ ಬಿಟ್ಟು ಅಂತ, ಅದನ್ನು ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಸಲ್ಲಿಸಿರತಕ್ಕಂಥ ಪ್ರಮಾಣವನ್ನು ಹೊರತುಪಡಿಸಿ ಅದನ್ನು ಬಿಟ್ಟು ಉಳಿದ ಈ ಕೆಳಕಂಡ ಸಿ ವೃಂದದ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ವಿವರ ಈ ಕೆಳಕಂಡಂತಿದೆ. ಸೊ ಯಾವ ವೃಂದಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳು ಈಗ ನಿಮ್ಗೆ ಗೊತ್ತಾಯ್ತು, ಈಗ ಅದು ಸಿ ವೃಂದಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳು ಅಂತ. ನೋಡಿ, ಮೊದಲನೇ ಕಾಲಮಲ್ಲಿ ಪದನಾಮ ಅಂತ ಇದೆ, ವೃಂದ ಯಾವುದು ಅಂತ ಹೇಳಿದ್ದಾರೆ, ಮಂಜೂರಾದ ಹುದ್ದೆಗಳ ಸಂಖ್ಯೆ ಇದೆ, ಕಾರ್ಯ ಅಂದರೆ ಈಗಾಗಲೇ ಯಾರಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಖಾಲಿ ಹುದ್ದೆಗಳು ಎಷ್ಟಿದೆ ಮತ್ತು ಹೊಸ ನೇಮಕಾತಿಗೆ ಪರಿಗಣಿಸಬಹುದಾದ ಹುದ್ದೆಗಳ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಡಲಾಗಿದೆ ಅಂತ. ನೋಡಿ, ಮೊದಲನೇದು ಬಂದು ಕನ್ನಡ ಭಾಷಾ ಶಿಕ್ಷಕರು ಸಿ ವೃಂದ, ಕಾಯಂ ಹುದ್ದೆಗಳಿರೋದಲ್ಲಿ 811, ಕೆಲಸ ಮಾಡ್ತಿರೋರು 416, ಖಾಲಿ ಹುದ್ದೆಗಳಿರೋದು 395. ಈಗ ಹೊಸ ನೇಮಕಾತಿಗೆ ಕನ್ಸಿಡರ್ ಮಾಡ್ತಕ್ಕಂಥ ಹುದ್ದೆಗಳೆಷ್ಟು 395 ಅಂದರೆ 279 ಹುದ್ದೆಗಳು. ಅದೇ ರೀತಿ ಆಂಗ್ಲ ಭಾಷಾ ಶಿಕ್ಷಕರು ಕನ್ಸಿಡರ್ ಮಾಡ್ತಕ್ಕಂಥ ಹುದ್ದೆಗಳು 302, ಹಿಂದಿ ಭಾಷಾ ಶಿಕ್ಷಕರು ಕನ್ಸಿಡರ್ ಆಗುವಂಥದ್ದು 284. ನೋಡಿ, ಇಲ್ಲಿ ಕೊನೆಯಲ್ಲಿ ಕೊಟ್ಟಿದ್ದಾರಲ್ಲ ಆ ಒಂದು ಸಂಖ್ಯೆಯ ಹುದ್ದೆಗಳನ್ನೇ ನಿಮಗೆ ಕಾಲ್ಫರ್ಗೆ ಕನ್ಸಿಡರ್ ಮಾಡೋದು. ಈಗ 875 ಹುದ್ದೆಗಳು ಕರೀತಾರೆ ಅಂತ ಹೇಳಿದ್ರಲ್ಲ, ಸೊ ಅದನ್ನೇ ಇಲ್ಲಿ ಕನ್ಸಿಡರ್ ಮಾಡುವಂಥದ್ದು. ಸೊ ಅದೇ ರೀತಿಯಾಗಿ ಮ್ಯಾಥ್ಸ್ ಟೀಚರ್ಸ್ 284, ಸೈನ್ಸ್ ಟೀಚರ್ಸ್ ಹುದ್ದೆ ಖಾಲಿ ಇರುವಂಥದ್ದು 208, ಆ್ಯಕ್ಚುಲಿ ಖಾಲಿ ಇರೋದು 288, ಅದರಲ್ಲಿ ಕನ್ಸಿಡರ್ ಮಾಡಿರೋದು ಕಾಲ್ಫರ್ ಮಾಡಲಿಕ್ಕೆ 208 ಹುದ್ದೆಗಳು. ಇನ್ನು ಸೋಷಿಯಲ್ ಸೈನ್ಸ್ ಬಂದು 362, ಗಣಕಯಂತ್ರ ಶಿಕ್ಷಕರು ಬಂದು 194, ದೈಹಿಕ ಶಿಕ್ಷಣ ಶಿಕ್ಷಕರು ಬಂದು 181, ಮ್ಯೂಸಿಕ್ ಟೀಚರ್ಸ್ ಬಂದು 209. ಸೊ ಹೀಗೆ ಇನ್ನೂ ಹಲವಾರು ಹುದ್ದೆಗಳಿದೆ ಎಲ್ಲವೂ ಕೂಡ ಇಲ್ಲಿ. ಸೊ ನೋಡಿ, ಇಲ್ಲಿ ಮುಂದುವರೆದಂತೆ ಕಂಪ್ಯೂಟರ್ ಆಪರೇಟರ್ಸ್ ಕೊಟ್ಟಿದ್ದಾರೆ, 199 ಹುದ್ದೆ ಇದೆ ಖಾಲಿ ಇರುವಂಥದ್ದು. ಶುಶ್ರೂಪಕರು ಅಂತ ಇದೆ ಇಲ್ಲಿ, ಶುಶ್ರೂಷಕರು ಆ್ಯಕ್ಚುಲಿ ಅದು 412 ಕಾಯಂ ಅಂತ ಇದೆ, 304 ಹೊರ ಸಂಪನ್ಮೂಲ ಅಂತಿದೆ. ಬಟ್ ಅಲ್ಲಿ ಹುದ್ದೆಗಳನ್ನು ಕಾಲ್ಫರ್ ಮಾಡಲಿಕ್ಕೆ ಕನ್ಸಿಡರ್ ಮಾಡಿರೋದು 81 ಹುದ್ದೆಗಳು ಮಾತ್ರ. ಇದಕ್ಕೆ ಸಂಬಂಧಪಟ್ಟಾಗಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಈಗ ಇಲ್ಲಿ ಏನಿದೆ ಅಂತ ಇಲ್ಲಿ, ಸೊ here we go. ನೋಡಿ, ಇಲ್ಲೊಂದು ಹಾಕಿದ್ದಾರೆ, ಸರ್ಕಾರದ ಆದೇಶ ಸಂಖ್ಯೆ ಬೆಂಗಳೂರು ದಿನಾಂಕ 29/6/2024 ಅಂತ. ಪ್ರಸ್ತಾವನೆಯಲ್ಲಿ ವಿವರಿಸತಕ್ಕಂಥ ಅಂಶಗಳ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಬರುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಏಕಲವ್ಯ ಮಾದರಿ, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ಈ ಕೆಳಕಂಡ 875 ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡಿಕೊಳ್ಳಲು ಈ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಅನುಮೋದನೆ ನೀಡಲಾಗಿದೆ. It is very important. ಈಗ ಇಲ್ಲಿ ಅಪ್ರೂವಲ್ ಪಾಸ್ ಮಾಡಿರ್ತಕ್ಕಂಥ ಹುದ್ದೆಗಳನ್ನೇ ಇಲ್ಲಿ ನಿಮಗೆ ಕಾಲ್ಫರಾಗಿ ಅವರು ಮಾಡುವಂಥದ್ದು. ನೋಡಿ, ಯಾವ್ಯಾವ ಒಂದು ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ನೀವು ಟೀಚರಾಗಿ ಹೋಗ್ಬೋದು ನೋಡಿ, ಅವರೇ ಎಲ್ಲ ಹೇಳಿದ್ರಲ್ಲಿ. ಅಂದರೆ 875 ಹುದ್ದೆಗಳಲ್ಲಿ ಯಾವ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ನಿಮ್ಮನ್ನ ಬೇಕಾದ್ರೆ ಹಾಕಲಿಕ್ಕೆ ಅವಕಾಶ ಇರುತ್ತೆ ಅವರಿಗೆ. ನೋಡಿ, ಆವಾಗಲೇ ಹೇಳಿದ್ನಲ್ಲ ನಾನು ಇಲ್ಲಿ. ನೋಡಿ, ಇಲ್ಲಿ ಹೇಳಿದ್ದಾರೆ ಇಲ್ಲಿ ಎಲ್ಲೆಲ್ಲಿ ಅಂದರೆ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಏಕಲವ್ಯ ಮಾದರಿ ಶಾಲೆಗಳು, ಶ್ರೀಮತಿ ಇಂದಿರಾ ಗಾಂಧಿ ಶಾಲೆಗಳು, ಡಾಕ್ಟರ್ BR Ambedkar ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ, ಅಂದರೆ ಈ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಇವೆಲ್ಲವೂ ಕೂಡ ಸಮಾಜ ಕಲ್ಯಾಣ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಅವೆಲ್ಲ ಶಾಲೆಗಳು ಇವೆಲ್ಲವೂ ಕೂಡ ಅದರ ಅಂಡರಲ್ಲೇ ಮಾಡುವಂಥದ್ದು. ಸೊ ಇಲ್ಲಿ ಅವರೇ ಹುದ್ದೆಗಳನ್ನು ಅಪ್ರೂವಲ್ ಪಾಸ್ ಮಾಡಿ ಕೊಟ್ಟಿದ್ದಾರೆ ಈಗ. ಅಂದರೆ ಎಷ್ಟೆಷ್ಟು ಹುದ್ದೆಗಳು ಕರಿಬೇಕು ಅಂತ ನೋಡಿ ಇಲ್ಲಿದೆ. ಇಲ್ಲಿ ಕನ್ನಡ ಟೀಚರ್ ಬಂದು 100 ಹುದ್ದೆಗಳು, ಇಂಗ್ಲೀಷ್ ಟೀಚರ್ ಬಂದು 100 ಹುದ್ದೆಗಳು ಬಲಗಡೆ ಇದೆ ನೋಡಿ ಇಲ್ಲಿ. ಅದೇ ಥರ ಹಿಂದಿ ಟೀಚರ್ಸು 50 ಹುದ್ದೆ ಇದೆ, ಮ್ಯಾಥಮೆಟಿಕ್ಸು 100, ಸೈನ್ಸ್ ಟೀಚರ್ 100, ಸೋಷಿಯಲ್ science 150, computer science teacher 50, physical education teacher 75 ಇದೆ. ಅದು ಬಿಟ್ಟರೆ ಇನ್ನು FDA cum computer operator 75, warden 75, staff nurse 0 ಇದೆ. ಇವೆಲ್ಲವನ್ನು ಒಟ್ಟಾರೆಯಾಗಿ 875 ಹುದ್ದೆಗಳು ಅಂತ ನಾವಿಲ್ಲಿ ಅದನ್ನು ಟೋಟಲ್ ಮಾಡ್ಕೋಬೋದು. ಸೊ ಆ 875 ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಈಗ ನೋಟಿಫಿಕೇಶನ್ ಮಾಡಿರೋದು ಸ್ಟೇಟ್ ಗೌರ್ಮೆಂಟು. ವಸತಿ ಶಾಲೆಗಳ ಅಂಡರಲ್ಲಿ ಬರ್ತಕ್ಕಂಥ ಶಾಲೆಗಳು ಇವೆಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಏಕಲವ್ಯ ಮಾದರಿ ಆಗಿರ್ಬೋದು, ಇಂದಿರಾ ಗಾಂಧಿ ಶಾಲೆಗಳಾಗಿರ್ಬೋದು, ಅಂಬೇಡ್ಕರ್ ವಸತಿ ಶಾಲೆಗಳಾಗಿರ್ಬೋದು, ಸೊ ಅದೇ ರೀತಿ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಈ ಶಾಲೆಗಳನ್ನೇ ವಸತಿ ಶಾಲೆಗಳು ಅಂತ ಅಲ್ಲಿ ಕರೆಯುವಂಥದ್ದು. ನೋಡಿ ಇಲ್ಲಿ ಒಂದು ಕಂಡೀಷನ್ಸ್ ಹೇಳಿದ್ದಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಮಂಜೂರಾದ ಬೋಧಕ ಹುದ್ದೆಗಳ ಕನಿಷ್ಠ ಶೇಕಡ 20% ಹುದ್ದೆಗಳನ್ನು ಶಿಕ್ಷಣ ಇಲಾಖೆಯಿಂದ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ. ನೋಡಿ, 20% ಹುದ್ದೆಗಳನ್ನು ಯಾವುದರಿಂದ ಶಿಕ್ಷಣ ಇಲಾಖೆ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ ಸಂಸ್ಥೆಯ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಮಾರ್ಪಡಿಸಿಕೊಳ್ಳಲಾಗುವುದು. 20% ಅವ್ರ ಕಡೆಯಿಂದ ಆಗಬೇಕು ಅಂತಕ್ಕಂಥದ್ದು ಇಲ್ಲಿ ಒಂದು ರೂಲ್ ಬರುತ್ತೆ, ಅದೊಂದು ಕಂಡೀಷನ್ನು. ಈ ಆದೇಶದಲ್ಲಿ ಆದೇಶವನ್ನು ಆರ್ಥಿಕ ಇಲಾಖೆ ಟಿಪ್ಪಣಿ ಸಂಖ್ಯೆ FRC 2023 ದಿನಾಂಕ 14/6/2024ರಲ್ಲಿ ನೀಡಿರುವ ಸಹಮತಿಯ ಅನ್ವಯ ಆದೇಶ ಹೊರಡಿಸಲಾಗಿದೆ ಅಂತ ಹೇಳಿದ್ದಾರೆ. ಆಯಿತಾ? ಸೊ ಫೈನಲಿ ನಿಮಗೆ ಈಗ ಬ್ರೀಫಾಗಿ ಹೈಲೈಟ್ಸ್ ಹೇಳಬೇಕು ಅಂದರೆ ಸುಮಾರು 875 ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಸ್ಟೇಟ್ ಗೌರ್ಮೆಂಟ್ ಈಗ ನೋಟಿಫಿಕೇಷನ್ ಮಾಡಿರುವಂಥದ್ದು. ಅಂದರೆ ಎಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಶಾಲೆಗಳಲ್ಲಿ ಸೊ ಅಲ್ಲಿ ಭರ್ತಿ ಮಾಡಲಿಕ್ಕೆ 875 ಹುದ್ದೆಗಳನ್ನು ಕಾಲ್ಫರ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ಸೊ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಕನ್ನಡ ಟೀಚರ್ ಬಂದು 100 ಹುದ್ದೆ ಇದೆ ಅಪ್ರೂವಲ್ ಮಾಡಿರೋದು, ಇಂಗ್ಲೀಷ್ ಟೀಚರು 100, ಹಿಂದಿ ಟೀಚರ್ 50, ಮ್ಯಾಥಮೆಟಿಕ್ಸ್ ಟೀಚರ್ ಬಂದು 100, ಸೈನ್ಸ್ ಟೀಚರ್ ಬಂದು 100, ಸೋಷಿಯಲ್ ಟೀಚರ್ ಬಂದು 150, ಕಂಪ್ಯೂಟರ್ ಸೈನ್ಸ್ ಟೀಚರ್ ಬಂದು 50, ಫಿಸಿಕಲ್ ಎಜುಕೇಷನ್ ಟೀಚರ್ ಬಂದು 75, ಇನ್ನು ಉಳಿದಂತೆ FDA come operator ಬಂದು 75, ವಾರ್ಡನ್ 75, ಇವೆಲ್ಲವನ್ನು ಅಡಿಷನ್ ಮಾಡಿದ್ರೆ ಸುಮಾರು 875 ಹುದ್ದೆಗಳಾಗುತ್ತೆ. ಇದನ್ನು ನೋಡಬೇಕು. ಸೊ ಅಪ್ಲಿಕೇಶನ್ ಮೋಡ್ ಯಾವಾಗ ಓಪನ್ ಆಗುತ್ತೆ, ಏನು ಕತೆ ಅಂತ ಅದೊಂಚೂರು ಚೆಕ್ ಮಾಡಿಕೊಡ್ಬೇಕು. ಅದು ಬರುತ್ತೆ, ಅದು ಅಪ್ಡೇಟ್ಸ್. ಅದು ಬಂದ ತಕ್ಷಣ ನಿಮಗೆ ಮತ್ತೊಂದು ವೀಡಿಯೋದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡ್ದಂತ ನಿಮಗೆಲ್ಲ ಧನ್ಯವಾದ. Thank you so much.